ಜಾನಕಿ ಫ್ಯಾಕ್ಟ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜಾನಕಿ ಫ್ಯಾಕ್ಟ್ರಿಗೆ, ಹೊಸ ಸ್ಟೀಲ್ಗೆ, ಜಾನಕಿ ಫ್ಯಾಕ್ಟ್ರಿಗೆ, ಹೊಸ ಸ್ಟೀಲ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜಾನಕಿ ಫ್ಯಾಕ್ಟ್ರಿಗೆ, ಹೊಸ ಸ್ಟೀಲ್ಗೆ ಬೇಕೇ ಬೇಕು. ಜಾನಕಿ ಫ್ಯಾಕ್ಟ್ರಿಗೆ, ಹೊಸ ಸ್ಟೀಲ್ಗೆ, ಜಾನಕಿ ಫ್ಯಾಕ್ಟ್ರಿಗೆ, ಹೊಸ ಸ್ಟೀಲ್ಗೆ, ಸ್ಟೀಲ್ಗೆ.
ಒಂದು ನಿಮಿಷ.
ನಾವಲ್ಲೇ ರೈತರಿದ್ದೀವಿ. ನನ್ನ ಜೊತೆಗಿರೋರೆಲ್ಲ ಸಾಮಾನ್ಯ ರೈತರು. ಫ್ಯಾಕ್ಟ್ರಿಯಿಂದ ನಮಗಾಗ ತೊಂದರೆಗಳ ಬಗ್ಗೆ ಇವತ್ತು DC ಹತ್ರ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ. Janaki factory, Asahi factory and A1 Gold ಮೂರು ಫ್ಯಾಕ್ಟ್ರಿಗಳಿಂದನೂ ಸಾಕಷ್ಟು ತೊಂದರೆ ಅನುಭವಿಸ್ತಾ ಇದ್ದೀವಿ. ಅವರು ಬರೀ ಧೂಳು, ಅವ್ರು ಬಿಡೋ ಕೆಮಿಕಲ್ ರಾಸಾಯನಿಕ ತ್ಯಾಜ್ಯಗಳಿಂದ ಮಳೆ ಪ್ರಮಾಣ ಕಡಿಮೆ ಆಗುತ್ತೆ. ಬೆಳೆ ಮೇಲೆ ದುಮ್ಮು ಕೂತ್ಕೊಂಡು ಧೂಳು ಕೂತ್ಕೊಂಡು ಬೆಳೆನೂ ಬೆಳೆಯಲ್ಲ, ಬೆಳೆದ ಬೆಳೆನ ತಿನ್ನೋಕೆ ಯೋಗ್ಯನೂ ಅಲ್ಲ ಅಂತ ಇವನ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟವರು ನಮಗೆ ವರದಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇಷ್ಟಿದ್ದಾಗ ಕೂಡ ಫ್ಯಾಕ್ಟ್ರಿಯವರು ಯಾವ ಒಬ್ಬ ರೈತರು ಕೂಡ ಕಾಮನ್ ಆಗಿ ಅಂದರೆ ಜನರಲ್ ಆಗಿ ಯಾರಿಗೂ ಕೊಟ್ಟಿಲ್ಲ. ಯಾರೋ ಅವ್ರ ಮೇಲೆ ಪ್ರೆಷರ್ ಹಾಕಿದವ್ರಿಗೆ, ಅವ್ರನ್ನ ಬೈದವ್ರಿಗೆ ಒಬ್ರಿಬ್ರಿಗೆ ಕೊಟ್ಟಿದ್ದು ಬಿಟ್ಟರೆ ಪರಿಹಾರ ಯಾರಿಗೂ ಕೊಡ್ತಾ ಇಲ್ಲ.
ಎಷ್ಟು ಕೊಡಬೇಕು?
ಎಷ್ಟು ಅಂದರೆ ಅದು ಸೈಂಟಿಫಿಕ್ ಆಗಿ ಕೊಡಬೇಕು. ಈಗ ನಮ್ಮ ಹೊಲಕ್ಕೆ ಎಷ್ಟು ಲಾಸ್ ಆಗುತ್ತೆ ಅಂದರೆ ನಾವು
ಹ್ಞೂ ಹ್ಞೂ
ಸರ್ವೆ ಮಾಡಬೇಕು.
ಈಗ 10-20 ಸಾವಿರ ಒಂದು ಎಕರೆ ಖರ್ಚು ಮಾಡ್ತೀವಿ ನಾವು ಬೆಳೆಸೋ ಟೈಮ್ಗೆಲ್ಲ.
ಹ್ಞೂ ಹ್ಞೂ
ಆ ಬೆಳೆ ನಮ್ಗೆ ಒಂದೊಂದು ಸಾರಿ ಏನೂ ಬರೋದಿಲ್ಲ.
ಹ್ಞೂ ಹ್ಞೂ.
ಆವಾಗ ಕೂಡ 500-800 ಯಾವುದಕ್ಕೂ ಆಗಲ್ಲ. ಸೈಂಟಿಫಿಕ್ ಆಗಿದ್ರೆ ನಮಗೆ ಮಿನಿಮಮ್ ಅಂದರೆ 5,000ದಿಂದ 10,000ದವರೆಗೆ ಕೊಡಬೇಕಾಗುತ್ತೆ. ಹಾಂ, ನಮ್ಮದು ನೀರಾವರಿ ಬೈ ಎಷ್ಟು ನಮ್ಮ ಮಳೆ ಕೂಡ ನಮ್ಮಿಂದ ನೋಡಿ. ಈಗ ಫ್ಯಾಕ್ಟ್ರಿ ಸರೌಂಡಿಂಗ್ ಇರೋ 2 ಕಿಲೋಮೀಟ್ರಲ್ಲಿ ಆದ ಅನಾಹುತ ಫ್ಯಾಕ್ಟ್ರಿಯಿಂದ 5 ಕಿಲೋಮೀಟ್ರ್ ಆ ಕಡೆ ಆಗೋದಿಲ್ಲ. ಅಲ್ಲೆಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ರೈತರು ಬೆಳೆದಂಗೆ ಬೆಳೀತಾರೆ. ಬಟ್ ನಾವು ಇಲ್ಲಿ ಫ್ಯಾಕ್ಟ್ರಿ ಸರೌಂಡಿಂಗ್ ಇರೋ 2-3 ಕಿಲೋಮೀಟ್ರು ಭಾಳ ಸಫರಾಗಿ ಬೆಳೆ ಇಲ್ಲದೆ, ಆಮೇಲೆ ವಿಚಿತ್ರ ವಿಚಿತ್ರ ರೋಗಗಳು, ಜನೆಲ್ಲರೂ ನಾರ್ಮಲಾಗಿ ಕ್ಯಾನ್ಸರು ಅವು ಇನ್ನೂ ಅವು ಟೆಸ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಅಂಥ ರೋಗಗಳು ಕೂಡ ಬಲಿ ಆಗ್ತಿದ್ದಾರೆ.
ರಿಜಿಸ್ಟ್ರೇಷನ್ ADC. ಹಾಂ. ಹ್ಞೂ ಸರಿ.
ಹಂಗಾಗಿ ಅದ್ರ ಬಗ್ಗೆ ಸಾಹೇಬ್ರ ಹತ್ರ ನಾವು ಇದು ಮಾಡೋಕ್ಕೆ ಬಂದಿದ್ದೀವಿ.
ಓಕೆ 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 ಓಕೆ.
ಆಲ್ರೆಡಿ ಮಾಡಿದ್ದೀವಿ, ನಮ್ಮ ಮೇಲೆ ಮತ್ತೆ ಮಾಡಿ ಬಂದಿದ್ದೀವಿ. ಬಟ್ ಈಗಲೂ ಇನ್ನೂ ಮಾಡ್ತಿದ್ದೀವಿ. ಎಲ್ಲವರೆಗೂ ನಮ್ಮ ಹೋರಾಟಕ್ಕೆ ಜಯ ಸಿಗುತ್ತೋ ಅಲ್ಲಿವರೆಗೂ ಹೋರಾಟಕ್ಕೆ ಲಾಸ್ಟಿಗೆ ನಾವು ಬಲಿ ಬಲಿ ಬಲಿಯಾಗಕ್ಕೆ ಕೂಡ ನಾವು ರೆಡಿ ಇದ್ದೀವಿ.
ಹಾಂ.
ನಾವು ಎಲ್ಲಿಗೆ ಇದಾಗ್ದಂಗೆ ಎಲ್ಲರೂ ಇನ್ನು ಇವಾಗ ಇದು ಬಂದಿರೋದು ಬಲಿ ಯಾರೋ ಒಬ್ಬಿಬ್ಬರು ಇನ್ಮೇಲೆ ಇದ್ರೆ ನೂರಲ್ಲಿ ಹಾಕ್ತೀವಿ, ಸಾವಿರದಲ್ಲಿ ಹಾಕ್ತೀವಿ. ಬಟ್ ಫ್ಯಾಕ್ಟ್ರಿಯಿಂದ ನ್ಯಾಯ ಸಿಗೋವರೆಗೂ ವಿತೌಟ್ ಸ್ಟಾಪ್ ಹೋರಾಡ್ತಾನೆ ಇರ್ತೀವಿ, ಸಾಯೋವರೆಗೂ ಹೋರಾಡ್ತೀವಿ.